ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ವಿಚಾರಗಳನ್ನು ತಾವು ಗಮನಿಸ್ಬೋದು, ನೋಡ್ಬೋದು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಯಾದಗಿರಿ, ತಾಲೂಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ವಿಕ್ ವಿಕ ವಿಶೇಷಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ತಾಲೂಕಾ ಪಂಚಾಯಿತಿ ಶಾಪೂರ್ ಹಾಗೂ ಎ ಪಿ ಡಿ ಸಂಸ್ಥೆ ಶಾಪೂರ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನರು ಬಳಸುವ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮವನ್ನು ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶಾಪೂರ್ ನಗರದ ಎನ್ ಪಿ ಡಿ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಈರಣ್ಣ ಬಿರಾದಾರ್, ಎ ಪಿ ಡಿ ಸಂಸ್ಥೆ ಶಾಪೂರ್ ಅವರು ಕಾರ್ಯಕ್ರಮದ ಉದ್ದೇಶ ಹಾಗೂ ಸಾಧನ ಸಲಕರಣೆಗಳ ಮಹತ್ವದ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬಸವರಾಜ್ ಆಂದೇಲಿ, ಬಿ I R T ಶಿಕ್ಷಣ ಇಲಾಖೆ ಶಾಪೂರ್ ಅವರು ಸಾಧನ ಸಲಕರಣೆಗಳ ಸದ್ಬಳಕೆ ಹಾಗೂ ವಿಶೇಷ ಚೇತನ ಮಕ್ಕಳ ಶಿಕ್ಷಣ ಕುರಿತು ಪಾಲಕರು ಮತ್ತು ಮಕ್ಕಳನ್ನು ಪ್ರೋತ್ಸಾಹಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಬಾಬು ಜಾನಿ, ತಾಲೂಕಾ ವಿಶ್ ವಿಶೇಷಚೇತನರ ಸಂಘದ ಅಧ್ಯಕ್ಷರು ಶಾಪೂರ್ ಅವರು ಎ ಪಿ ಡಿ ಸಂಸ್ಥೆಯ ವಿಶೇಷಚೇತನರಿಗೆ ನೀಡುವ ಸೌಲಭ್ಯ ಮತ್ತು ಸರ್ಕಾರದ ಕುರಿ ಸರ್ಕಾರದ ಕುರಿತು ಹಾಗೂ ಸಾಧನ ಸಲಕರಣೆ ಸಲಕರಣೆಗಳ ಗುಣಮಟ್ಟದ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅತಿಥಿಗಳಾಗಿ ಆಗಮಿಸಿದ ತಾಲೂಕಿನ ಎಮ್ ಆರ್ ಡಬ್ಲ್ಯೂ, ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ, ಗೌರವಧನದ ಕೆಲಸ ಮಾಡ್ತಕ್ಕಂಥ ಎಮ್ ಆರ್ ಡಬ್ಲ್ಯೂ ನಾಗರಾಜ್ ಮಾಲಿ ಪಾಟೀಲ್ ಅವರು, ಶಾಪೂರ್ ಅವರು ಸಾಧನ ಸಲಕರಣೆಗಳನ್ನು ಸರಿಯಾದ ರೀತಿಯಲ್ಲಿ ವಿಶೇಷ ಚೇತನರಿಗೆ ಅವುಗಳನ್ನು ಹೇಗೆ ಬಳಸಬೇಕು, ಬಳಕೆ ಮತ್ತು ಅದ್ರ ಬಗ್ಗೆ ಹೇಗೆ ಉಪಯೋಗ ಮಾಡಿಕೊಳ್ಬೇಕು ಫಲಾನುಭವಿಗಳು ಫಲಾನುಭವಿಗಳಾದ ತಾವು ವಿಶೇಷಚೇತನರು ಅಂಥೇಳಿ ಅವರಿಗೆ ಸಾಧನ ಸಲಕರಣೆಗಳ ಬಳಸುವ ಮತ್ತು ಅದರ ಮಹತ್ವವನ್ನು ಫಲಾನುಭವಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ Sharanagouda Biradar, B I R T E ಹಾಗೂ ರಮೇಶ್, ಬಸವರಾಜ್, ಪ್ರವೀಣ್, ನಗರ ಪುನರ್ವಸತಿ ಕಾರ್ಯಕರ್ತ you are W Shahapur ಹಾಗೂ ಎ ಪಿ ಡಿ ಸಂಸ್ಥೆ ಸಿಬ್ಬಂದಿಗಳಾದ ಡಾಕ್ಟರ್ ಸನಾ ಬಾಜಿ ಹಾಗೂ ಬನಶಂಕರಿ, ಹಾಗೆ ರಾಜೇಶ್ವರಿ, ಸಾಗರ್, ಮಹಾಂತೇಶ್ ಗೊಲ್ಲಾಳ್ ಮತ್ತು ತಾಂತ್ರಿಕ ಸಿಬ್ಬಂದಿ ವರ್ಗ ಬೆಂಗಳೂರು, ಅಂದರೆ ಸಾಧನ ಸಲಕರಣೆಗಳನ್ನು ಸರಿಪಡಿಸ್ತಕ್ಕಂಥ ಆ ಸಿಬ್ಬಂದಿ, ಬೆಂಗಳೂರಿಂದ ಬಂದಂಥ ಸಿಬ್ಬಂದಿ ಹಾಗೂ ವಿಶೇಷ ಚೇತನ ಮಕ್ಕಳು ಮತ್ತು ವಿಶೇಷ ಚೇತನ ಮಕ್ಕಳ ಪಾಲಕರು, ಹೀಗೆ ವಿಶೇಷ ಚೇತನರಲ್ಲದೆ ಮುಕ್ ಅತಿಥಿ ಗಣ್ಯರು ಭಾಗವಹಿಸಿ ವಿಶೇಷ ಚೇತನರ ಸಾಧನ ಸಲಕರಣೆ ವಿತರಣಾ ಮತ್ತು ಅದರ ಮಹತ್ವ, ಅದರ ಬಳಕೆ ಮಾಡುವುದರ ಬಗ್ಗೆ, ಹೀಗೆ ಸರ್ಕಾರದ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆ ಯೋಜನೆಗಳ ಬಗ್ಗೆ ಸುವಿಸ್ ಸವಿಸ್ತರವಾಗಿ ಮಾಹಿತಿಗಳನ್ನು ಕೊಟ್ಟು ವಿಶೇಷ ಚೇತನರ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಎಲ್ಲರ ಭಾಗವಹಿಸುವಿಕೆಯಿಂದ ಯಶಸ್ವಿಯಾಗಿ ನಡೆದು ಬಂತು. ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ Shri Nagaraj Mali Patil, M R W, taluk panchayat Shahapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡು ಹಂಚಿಕೊಂಡಿದ್ದಾರೆ. ಹಾಗೆಯೇ ರಾಜ್ಯದ ಎಲ್ಲೇ ವಿಶೇಷ ಚೇತನ ಕಾರ್ಯಕ್ರಮಗಳಾದರೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಲ್ಲಿ ನಾವು ಆ ಕಾರ್ಯಕ್ರಮಗಳ ವರದಿಯನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿ ವಿಶೇಷ ಚೇತನರ ಕಾರ್ಯಕ್ರಮಗಳು ಮತ್ತು ಕಾರ್ಯಕರ್ತರ ಕಾರ್ಯಕ್ರಮಗಳು ಅನ್ನು ಪ್ರೋತ್ಸಾಹಿಸುವಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾಯಿದೆ. ಹಾಗಾಗಿ ಮುಕ್ತವಾಗಿ ನಮ್ಮ ಚಾನಲ್ ವಾಟ್ಸಪ್ ನಂಬರಿಗೆ ತಮ್ಮ ಕಾರ್ಯಕ್ರಮಗಳ ಸವಿವರ ಸವಿವರ ಮತ್ತು ಫೋಟೋ ದಾಖಲಾತಿಗಳು ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳಬಹುದಂಥೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.